ಸ್ನೇಹಿತರೆ ನಮಸ್ಕಾರ. ಗಣಪತಿ ಹಬ್ಬದಿಂದ 21 ದಿನಗಳ ಕಾಲ ಹುಣಸೂರಿನ ಮುನೇಶ್ವರ ಕಾವಲು ಮೈದಾನದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಇದೇ ಗುರುವಾರ ಹುಣಸೂರಿನ ಪುರಭವನದಲ್ಲಿ ಜೈ ಭುವನೇಶ್ವರಿ ಕಲಾ ಸಂಘದ ವತಿಯಿಂದ ಮೈಸೂರಿನವರು ಚಿನ್ನದ ಗೊಂಬೆ ಎನ್ನುವ ಒಂದು ನಾಟಕವನ್ನು ಪ್ರದರ್ಶನ ಮಾಡಿದ್ರು. ಅದರ ಒಂದು ಸನ್ನಿವೇಶವನ್ನು ಚಿತ್ರೀಕರಣ ಮಾಡಿದ್ದೇವೆ. ಅದನ್ನು ನಾವು ನೋಡ್ಬರೋಣ ವೀಕ್ಷಕರೇ.
ಇರ್ಲಿ. ನೀನು ಗಂಡನ ಮನೆ ಬಿಟ್ಟು ತವರು ಮನೆ ಮಾತ್ರ ಬರಬೇಡ ಮಾ, ಬರಬೇಡ.
ಅಣ್ಣ, ನಾನು ನಿನ್ನ ನಿನ್ನ ದೇಹದ ಹರಿದ ರಕ್ತನೇ ನನ್ನ ದೇಹದಲ್ಲಿ ಹರಿತಾ ಇರೋದು.
ಇನ್ನೊಂದು 5 ನಿಮಿಷ ಇರೋಣ ಶೇರ್.
ಹಾಗೊಂದ್ ವೇಳೆ ಅಪ್ಪಿ ತಪ್ಪಿ ತಿಳಿದೋ ತಿಳಿದೋ ನಾನೇನಾದ್ರೂ ತಪ್ಪು ಮಾಡಿದ್ರು ಕೂಡ ನನ್ನ ಹೆಣ ಕೂಡ ನಿನಗೆ ಸಿಗೋದಿಲ್ಲ ಅಣ್ಣ, ಹೆಣ ಕೂಡ ಸಿಕ್ಕೋದಿಲ್ಲ.
ಬೇಡ ಬೇಡ.
ನೋಡು, ನೀನು ಮಾತಂತೆ ಮುತ್ತೈದೆ ಸಾವಿತ್ರಿಯಾಗಿ ಗಂಡನ ಮನೆಯಲ್ಲಿದೆ. ಅತ್ತೆನ ಚೆನ್ನಾಗಿ ನೋಡ್ಕೊಂಡು ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ ಬಾಳಿ ಆ ಮನೆ ಮುತ್ತೈದೆಯಾಗಿರ್ತೀನಿ. ಯಾವತ್ತೂ ನಿನ್ನ ಹೆಸರಿಗೆ ಕಳಂಕ ಬರೋ ಕೆಲಸ ನಾನು ಮಾಡಲ್ಲ ಅಣ್ಣ, ನಾನು ಮಾಡಲ್ಲ.
ನನಗೆ ಗೊತ್ತಮ್ಮ, ನನ್ನ ತಂಗಿ ಯಾವತ್ತಿದ್ರು
ಏನ್ರಿ ಇದು? ತಂಗಿನ ಕಳ್ಸ್ಕೊಡೋ ಶುಭ ಸಂದರ್ಭದಲ್ಲಿ ಒಬ್ಬರ ಮುಖ ಒಬ್ಬರು ನೋಡ್ತಾ ಈಗ ಕಣ್ಣೀರು ಹಾಕ್ತಾ ಇದ್ರೆ ಹೇಗ್ರಿ? ಅಲ್ರಿ, ಹೆಣ್ಣು ಹೆತ್ತವರೆಲ್ಲ ನಿಮ್ಮ ಹಾಗೆ ಕಣ್ಣೀರು ಹಾಕ್ತಾ ಕುಳಿತುಕೊಂಡೆ ಪ್ರಪಂಚದಲ್ಲಿ ಮದುವೆನೇ ನಡೆಯೋ ಹಾಗಿಲ್ಲ. ಬೇಗ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿ.
ತಾವು ನಮ್ಮ ಸೋಮಶೇಖರನಿಗೆ ಸೋದರ ಮಾವ ಅಲ್ಲ?
ಹೌದು.
ನಮ್ಮ ಸೋಮಶೇಖರ್ಗೆ ಸೋದರ ಮಾವ ಅಂತಂದ್ರೆ ಈ ನನ್ನ ತಂಗಿಗೆ ನೀವು ತಂದೆ ಸಮಾನ ಅಲ್ಲ? ನೋಡಿ, ನಿಮ್ಮ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ ಒಂದು.
ಏನದು?
ಏನಿಲ್ಲ, ಚಿಕ್ಕ ವಯಸ್ಸಿನಲ್ಲೇ ತಾಯಿನ ಕಳ್ಕೊಂಡಿದ್ದ ನಮಗೆ ಕಾಯಿಲೆಯಿಂದ ನರಳ್ತಿರೋ ನಮ್ಮ ತಂದೆನೇ ತಾಯಿಯಾಗಿ ತಂದೆಯಾಗಿ ಸಾಕಿ ಸಲಹಿದ್ದಾರೆ. ಒಂದು ವೇಳೆ ನನ್ನ ತಂಗಿ ಏನಾದ್ರು ಅರಿತೋ ಅರಿಯದನೋ ಏನಾದ್ರು ತಪ್ಪು ಮಾಡಿದ್ರೆ, ನಿಮ್ಮ ಮಗಳೇನಾದ್ರೂ ತಪ್ಪು ಮಾಡಿದ್ರೆ ಯಾವ ರೀತಿ ಕ್ಷಮಿಸ್ತಿದ್ರು ಹಾಗೆ ಹಾಗೆ ಈ ನನ್ನ ತಂಗಿಗೂ ನಿಮ್ಮ ಮಗಳು ಅಂತ ಹೇಳಿ ಆಕೆಗೆ ಕ್ಷಮಿಸ್ತೀರಾ?
ಮಿಸ್ಟರ್ ಶಿವಾನಂದ್, ನನಗೂ ಒಬ್ಬಳು ಮಗಳು ಇದ್ದಾಳ್ರಿ. ಹೆಣ್ಣು ಮಕ್ಕಳನ್ನು ಹೇಗೆ ನಕ್ಕು ನಗಿಸಬೇಕು ಅದೆಲ್ಲ ನನಗೆ ಗೊತ್ತಿದೆ. ರಾಹು ಕಾಲ ಬಂದ್ಬಿಡುತ್ತೆ, ಕಾರ್ ಹತ್ರ ಇರ್ತೀನಿ, ಆದಷ್ಟು ಬೇಗ.
ಇಷ್ಟೇ ಅಮ್ಮ. ತಂದೆ ಏನಾದರೂ ಇಲ್ಲಿದ್ದಿದ್ರೆ ನಮ್ಮನ್ನ ಹರಿಸ್ತಾ ಇದ್ರು, ಅಮ್ಮ ಏನಾದ್ರು ಬದುಕಿದ್ರೆ ಹರಿಸಿಗೆ ಉಡಿ ತುಂಬಿ ಕಳಿಸ್ತಿದ್ರು. ಆ ಎರಡು ಕೆಲಸ ನಾನು ಮಾಡಿದ್ದೀನಮ್ಮ. ಇನ್ನು ಅಪ್ಪನ ಯೋಗಕ್ಷೇಮ ನಾನು ನೋಡ್ಕೊಳ್ತೀನಮ್ಮ. ನೀನು ನೆಮ್ಮದಿಯಾಗಿ ನಿನ್ನ ಗಂಡನ ಮನೆಯಲ್ಲಿ ಬಾಳ್ವೆ ಮಾಡಮ್ಮ. ನಡಿ ತಂಗಿ.
ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡವನ್ನ ಕೋಳಿ ನುಂಗಿತ್ತ. ಆಡು ಆನೆಯ ಗೋಡೆ ಚಿನ್ನವ, ಆಡು ಆನೆಯ ಗೋಡೆ ಚಿನ್ನವ, ಹಿಟ್ಟ ಒಂದ ಪಾತರದವಳ ಸಕ್ಕರೆ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ, ಕೋಡಗನ್ನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ್ನ ಕೋಳಿ ನುಂಗಿತ್ತ. ಈ ಹಾಡು ಯಾಕೆ ಹಾಡ್ದೆ ಅಂದ್ರೆ, ಮಾಸ್ಟ್ರಿಗೆ ಏನು ಮನೆ ಕೊಟ್ಟನಲ್ಲ, ಮನೆ ಕೊಟ್ಟು ಮೂರ್ಖ ನಾವು. ಅಲ್ರಿ, ಮಾಸ್ಟ್ರಿಗೆ ಮನೆ ಕೊಟ್ಟೇನೆ ಕೊಟ್ಟೇನೆ, ಚಾಪೆ ತೂತು ಕೆಡಬಾರ್ದು ಅಂತೇಳಿ ಕಂಡೀಷನ್ ಹಾಕಿದ್ದೆ. ಒಂದು ಒಂದು ವಾರದಲ್ಲಿ ಚಾಪೆ ತೂತು ಬಿತ್ತ. ನನ್ನ ಮಗಳು ನೋಡ್ರಿ, ಮೊದಲು ನನಗೆ ಎಷ್ಟು ಆರೈಕೆ ಮಾಡ್ತಿದ್ಲು. ಅಪ್ಪ ಅಂಗಡಿಯಿಂದ ಈಗ ಬಂದಿರಪ್ಪ, ನಿನಗೆ ಗಂಜಿ ಮಾಡಿಕೊಡ್ಲು, ಅಂಬ್ಲಿ ಮಾಡಿಕೊಡ್ಲು, ಎರಡು ಮುದ್ದೆ ಮಾಡಿಕೊಡ್ಲು, ಎಷ್ಟು ಆರೈಕೆ ಮಾಡಿದ್ದು. ಈಗ ಮಗಳ ಅಂಗಡಿಯಿಂದ ದಣದು ಬಂದೆ ನಮ್ಮ ಒಂಚೂರು ತ್ರಾಸಾಗೈತಿ, ಎಷ್ಟು ಮುದ್ದೆ ಮಾಡಿಕೊಡೋದು ಅಂದ್ರೆ, ಯಬ್ಬಾ ಹಿಟ್ಟಿಲ್ಲ ನೋಡು, ಹಿಟ್ಟಾಗ ಹುಳ ಬಿದ್ದಾವ. ಅವನವನು ಐದೈದು ತಿಂಗಳು ರಾಗಿ ಹಿಟ್ಟು ಎಲ್ಲಾರು ಕೆಡ್ತೈತ, ಅದು ವರ್ಷಗಟ್ಟಲೆ ಇಟ್ಟರು ಬರಬ್ಬರಿ ಇಟ್ಟರೆ ಏನು ಕೆಡಂಗಿಲ್ಲ. ಈಗಿನ ಯಾವ ಮೊಸರು ಒಂದೀಟು ಮೊಸರು ಹಾಕು, ಮೊಸರು ಇಲ್ಲಪ್ಪ, ಬೆಕ್ಕು ಕುಡ್ದು ಹೋಗೈತಿ. ನಮ್ಮ ಮನೆ ಬೆಕ್ಕಿಲ್ಲ, ಮ್ಯಾಲ ಐತಲ್ಲ ಬೆಕ್ಕು, ಕಳ್ಳ ಬೆಕ್ಕಿಗೆ ಎಲ್ಲ ಪಾರ್ಸಲ್ ಆಗತೈತಿ. ಅದಕ್ಕೆ ನನ್ನ ಮಗಳನ್ನೇ ಗಟ್ಟಿ ವಿಚಾರ ಮಾಡಿ ಒಂದು ಮಾತು ಹೇಳಕ್ ಏನು ಮತ್ತಿನ ಏನಿಲ್ರಿ, ಅವ್ರದ್ದು ಏನೈತಿ, ಏನು ಪ್ಲ್ಯಾನ್ ಇಟ್ಟಾರ ಅನ್ನೋದು ನನಗೆ ಗೊತ್ತಾಗಬೇಕಾಗಿತ್ತು. ಯಾಕಂದ್ರೆ ತಾಯಿನ ಕಳ್ಕೊಂಡು ಪರದೇಶಿ ಮಗು, ಹಾಗೆ ಗಿಣಿ ಜೋಪಾನ ಮಾಡ್ದಂಗೆ ಮಾಡೋಣ, ಯಾವ್ದಾದ್ರೂ ಗಿಡಗ ಬಂದು ಹಾರ್ಸ್ಕೊಂಡು ಹೋಗ್ಬಾರ್ದು ಅಂತೇಳಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.